ಕೇವಲ 3 ತಿಂಗಳುಗಳ ಕಾಲ ಹುಚ್ಚರಾಗಿರಿ. ನಿಮ್ಮ ಬದುಕನ್ನು ಬದಲಾಯಿಸಬೇಕೆಂದರೆ ಮುಂದಿನ 3 ತಿಂಗಳುಗಳ ಕಾಲ ಸಂಪೂರ್ಣವಾಗಿ ಹುಚ್ಚರಾಗಿಬಿಡಿ. ಮತ್ತು ಆ ಹುಚ್ಚುತನ ಹೇಗಿರಬೇಕು ಎಂಬುದರ 5 ಮಾರ್ಗಗಳನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಹೇಳುತ್ತೇನೆ. ಆದ್ದರಿಂದ ದಯವಿಟ್ಟು ಗಮನವಿಟ್ಟು ಕೇಳಿರಿ. ನಮಸ್ಕಾರ ಸ್ನೇಹಿತರೆ, ವಿಜಯ ಸ್ಪೂರ್ತಿ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಇಲ್ಲಿ ನಾವು ನಿಮ್ಮ ಬದುಕಿಗೆ ಪ್ರೇರಣೆಯನ್ನು ನೀಡುವ, ನಿಮ್ಮ ಚಿಂತನೆಗಳನ್ನು ಬದಲಾಯಿಸುವ ಮತ್ತು ನಿಮ್ಮ ಕನಸುಗಳನ್ನು ಸಾಕಾರಗೊಳಿಸುವ ದಾರಿಯನ್ನು ಬೆಳಗುವ ಸಂದೇಶಗಳನ್ನು ಹಂಚಿಕೊಳ್ಳುತ್ತೇವೆ. ನೀವು ಈ ಚಾನೆಲ್ಗೆ ಹೊಸದಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಮುಂದಿನ ಪ್ರೇರಣಾದಾಯಕ ವಿಡಿಯೋ ಅಪ್ಲೋಡ್ ಆದ ತಕ್ಷಣ ತಿಳಿಯಲು ಬೆಲ್ ಐಕನ್ ಒತ್ತಿ. ನಮ್ಮೆಲ್ಲರೊಂದಿಗೆ ಏನಾಗುತ್ತಿದೆ? ಭಾರತದ 89% ಯುವಕರು ಖಿನ್ನತೆಗೆ, ಡಿಪ್ರೆಷನ್ ಹೋಗುತ್ತಿದ್ದಾರೆ. ಏಕೆಂದರೆ ಅವರು ಪ್ರತಿದಿನ ಒಂದು ಅಪರಾಧ ಭಾವದಲ್ಲಿ, ಒಂದು ವಿಷಾದದಲ್ಲಿ ಬದುಕುತ್ತಿದ್ದಾರೆ. ಯಾವ ವಿಷಯದ ಬಗ್ಗೆ ವಿಷಾದ ಗೊತ್ತೇ? ಇಂದಿನ ಕೆಲಸವನ್ನು ಇಂದು ಪೂರ್ಣಗೊಳಿಸದಿರುವುದಕ್ಕೆ, ನಾಳಿನ ಕೆಲಸವನ್ನು ನಾಳೆ ಪೂರ್ಣಗೊಳಿಸದಿರುವುದಕ್ಕೆ. ಒಂದು ತಿಂಗಳ ವ್ಯರ್ಥ, ಒಂದು ವರ್ಷದ ನಿರ್ಲಕ್ಷ್ಯ ಮತ್ತು ನಂತರ ಭವಿಷ್ಯ ನಾಶವಾಗಿ ಬದುಕು ಸ್ವಾಹ ಆಗಿ ಹೋಗುತ್ತದೆ. ಇಂತಹ ಪರಿಸ್ಥಿತಿ ಬಂದಾಗ ಒಬ್ಬ ವ್ಯಕ್ತಿ ನಿಜವಾಗಿಯೂ ಖಿನ್ನತೆಗೆ ಹೋಗಲು ಯೋಗ್ಯನಾಗುತ್ತಾನೆ. ಅದೆಲ್ಲವನ್ನೂ ಬಿಟ್ಟು ಬಿಡಿ. ಇವುಗಳ ಬಗ್ಗೆ ಸಾಕಷ್ಟು ಮಾತುಗಳಾಗಿವೆ, ಸಾಕಷ್ಟು ಚರ್ಚೆಗಳಾಗಿವೆ. ಆದರೆ ಈಗ ಸಮಯ ಬಂದಿದೆ, ಒಂದು ದುರ್ಬಲ ಮತ್ತು ಸೋತ ಮನುಷ್ಯನಿಂದ ಒಬ್ಬ ಶಕ್ತಿಯುತ ಮತ್ತು ಅತ್ಯಂತ ಅದ್ಭುತ ವ್ಯಕ್ತಿಯಾಗಿ ಬದಲಾಗುವ ಪ್ರಯಾಣವನ್ನು ನಿಮ್ಮ ಕಣ್ಣುಗಳಿಂದ ನೋಡಲು. ನಾನು ನಿಮ್ಮಲ್ಲಿ ಕೇಳುವುದೇನೆಂದರೆ, ನೀವು ನನಗೆ ಮುಂದಿನ 3 ತಿಂಗಳುಗಳನ್ನು ಕೊಡುವುದಾದರೆ ನಾನು ನಿಮಗೆ ನಿಮ್ಮ ಸಾಮ್ರಾಜ್ಯವನ್ನು ಕೊಡುತ್ತೇನೆ. ನೀವು ನನಗೆ ಮುಂದಿನ 3 ತಿಂಗಳುಗಳನ್ನು ನೀಡಿ, ನಾನು ನಿಮಗೆ ಸ್ವಾತಂತ್ರ್ಯವನ್ನು ಕೊಡಿಸುತ್ತೇನೆ. ನೀವು ನನಗೆ ಮುಂದಿನ 3 ತಿಂಗಳುಗಳನ್ನು ನೀಡಿ, ನಾನು ನಿಮಗೆ ಬಡತನದಿಂದ ಸಿರಿವಂತಿಕೆಗೆ ಏರಿಸುತ್ತೇನೆ. ಹೌದು, ಕೇವಲ 3 ತಿಂಗಳುಗಳು. 5 ವರ್ಷವಲ್ಲ, 2 ವರ್ಷವಲ್ಲ, 1 ವರ್ಷವಲ್ಲ, 6 ತಿಂಗಳು ಅಲ್ಲ. ಇರುವುದು ಕೇವಲ 3 ತಿಂಗಳುಗಳ ವಿಷಯ. ನಾನು ಮುಂದೆ ಏನಾದರೂ ಹೇಳಿ ನಿಮ್ಮ ಜೀವನವನ್ನು ಬದಲಾಯಿಸುವುದಕ್ಕಿಂತ ಮೊದಲು ನಾನು ನಿಮಗೆ ಒಂದು ವಿಷಯವನ್ನು ಅನುಭವಿಸುವಂತೆ ಮಾಡುತ್ತೇನೆ. ಪ್ರತಿದಿನದ ಮೌಲ್ಯ ಏನು ಎಂದು ನಿಮಗೆ ತಿಳಿಯುವಂತಹ ಒಂದು ಅನುಭವ. ಒಂದು ವೇಳೆ ನೀವು ಮುಂಬೈನಲ್ಲಿ ಇದ್ದರೆ ಅಥವಾ ಅಲ್ಲಿಗೆ ಭೇಟಿ ನೀಡಿದರೆ ಅಲ್ಲಿ ಕೆಲವು ದೊಡ್ಡ ಆಸ್ಪತ್ರೆಗಳಿವೆ ಎಂದು ನಿಮಗೆ ತಿಳಿಯುತ್ತದೆ. ನಾನು ಹೆಸರುಗಳನ್ನು ತೆಗೆದುಕೊಳ್ಳಲು ಸಾಧ್ಯವಿಲ್ಲ, ಆದರೆ ಕೆಲವು ಟ್ರಸ್ಟ್ ಅಥವಾ ಕೆಲವು ದೊಡ್ಡ ಆಸ್ಪತ್ರೆಗಳು ಇವೆ. ಅಲ್ಲಿ ರೋಗಿಗಳು ವೆಂಟಿಲೇಟರ್ಗಳ ಮೇಲೆ ಮಲಗಿ ಬದುಕು ಮತ್ತು ಸಾವಿನ ನಡುವೆ ಪ್ರತಿದಿನ ನೋವಿನ ಉಸಿರಾಟವನ್ನು ಸಹಿಸಿಕೊಳ್ಳುತ್ತಿರುತ್ತಾರೆ. ಅವರು ಜೀವನಕ್ಕಾಗಿ ಭಿಕ್ಷೆ ಬೇಡುತ್ತಿರುತ್ತಾರೆ. 1 ವರ್ಷದ ಸಮಯ ಉಳಿದಿರುವ ಅನೇಕ ರೋಗಿಗಳು ನಿಮಗೆ ಸಿಗುತ್ತಾರೆ. ಕೆಲವರಿಗೆ 6 ತಿಂಗಳು, ಕೆಲವರಿಗೆ 3 ತಿಂಗಳು ಮತ್ತು ಕೆಲವರಿಗೆ ಕೇವಲ ಒಂದು ದಿನ ಮಾತ್ರ ಉಳಿದಿರುತ್ತದೆ. ಯೋಚಿಸಿ ನೋಡಿ, ನಿಮ್ಮ ಪರಿಸ್ಥಿತಿ ಆ ರೋಗಿಯಂತಿದ್ದರೆ ಹೇಗಿರುತ್ತಿತ್ತು? ನಾನು ಸತ್ಯವಾಗಿ ಹೇಳುತ್ತಿದ್ದೇನೆ, ನಿಮ್ಮ ಆತ್ಮ ಕಂಪಿಸುತ್ತದೆ, ನಿಮ್ಮ ಹೃದಯ ತಳಮಳಗೊಳ್ಳುತ್ತದೆ. ಚಲನಚಿತ್ರಗಳಲ್ಲಿ ಇದನ್ನು ನೋಡುವುದು ಬಹಳ ಆಸಕ್ತಿದಾಯಕ ಎನಿಸುತ್ತದೆ. ಆದರೆ ನಿಜ ಜೀವನದಲ್ಲಿ ಇದು ಸಂಭವಿಸಿದಾಗ ಮನುಷ್ಯನ ಆತ್ಮ ಕಂಪಿಸುತ್ತದೆ, ಅವನ ಸ್ಥಿತಿ ಬದಲಾಗುತ್ತದೆ. ಒಬ್ಬ ಮನುಷ್ಯನಿಗೆ ತನ್ನಲ್ಲಿ ಬದುಕಲು ಕೇವಲ ಕೆಲವು ದಿನಗಳು ಅಥವಾ ತಿಂಗಳುಗಳು ಮಾತ್ರ ಉಳಿದಿವೆ ಎಂದು ತಿಳಿದಾಗ ಅವನು ಏನು ಮಾಡುತ್ತಾನೆ ಗೊತ್ತೇ? ಈ ಪರಿಸ್ಥಿತಿಯಲ್ಲಿ ಪ್ರತಿಯೊಬ್ಬ ಮನುಷ್ಯನು ಮಾಡುವ 3 ವಿಷಯಗಳು ಇವು. ಮೊದಲನೆಯದು ವಿಷಾದ.
ಎರಡನೆಯದು ಭರವಸೆ ಮತ್ತು ಮೂರನೆಯದು ಪ್ರಾರ್ಥನೆ. ನೀವು ಇವುಗಳಲ್ಲಿ ಯಾವುದನ್ನು ಮಾಡುವ ಅಗತ್ಯವಿಲ್ಲ ಎಂದು ದೇವರ ಲಕ್ಷ ಲಕ್ಷ ಧನ್ಯವಾದ ಹೇಳಿರಿ. ಏಕೆಂದರೆ ನಿಮ್ಮ ಬಳಿ ಕೇವಲ 3 ತಿಂಗಳು ಅಥವಾ 6 ತಿಂಗಳುಗಳಿಲ್ಲ, ಬದಲಾಗಿ 60-70 ವರ್ಷಗಳ ಸಂಪೂರ್ಣ ಜೀವನವಿದೆ. ಮತ್ತು ವಾರಂಟ್ ಕಳುಹಿಸಿದಾಗ ಸ್ವಾತಂತ್ರ್ಯದ ದಿನಗಳು ಮುಗಿದವು, ಈಗ ಜೈಲಿನಲ್ಲಿ ಇರಬೇಕು ಎಂದು ಮನುಷ್ಯನಿಗೆ ಅರ್ಥವಾಗುತ್ತದೆ. ಅದೇ ರೀತಿ ದೇವರು ಡಾಕ್ಟರ್ ಆಗಿ ಕೈಯಲ್ಲಿ ವಾರಂಟ್ ನೀಡಿದಾಗ ಒಬ್ಬ ವ್ಯಕ್ತಿಯು ಒಪ್ಪಿಕೊಳ್ಳಲು ಸಾಧ್ಯವಿಲ್ಲ. ಆದರೆ ಇದು ಹಕೀಕತ್, ಅವನು ಇನ್ನೂ ಹೆಚ್ಚು ದಿನಗಳ ಅತಿಥಿಯಲ್ಲ, ಕೇವಲ ಕೆಲವು ದಿನಗಳ ಅತಿಥಿ. ಸ್ನೇಹಿತರೆ, ಆ ಮೇಲೆ ಇರುವವನು ನಿಮಗೆ ವಾರಂಟ್ ಕಳುಹಿಸುವ ಮೊದಲು ಸುಧಾರಿಸಿರಿ ಮತ್ತು ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳಿ. ಒಂದು ವೇಳೆ ನಿಮಗೆ 70-80 ವರ್ಷಗಳ ಬದುಕು ಸಿಕ್ಕಿದ್ದರೆ ಅದು ಏನನ್ನಾದರೂ ಮಾಡಲು, ಏನನ್ನಾದರೂ ಸಾಧಿಸಲು ಸಿಕ್ಕಿದೆ. ಇದರರ್ಥ ನಿಮ್ಮ ಬಳಿ 3-3 ತಿಂಗಳುಗಳ 30-40 ಅವಕಾಶಗಳು ಇವೆ ಎಂದಲ್ಲ. ಆದ್ದರಿಂದ ನೀವು ಪ್ರತಿ ಅವಕಾಶವನ್ನು ಕಳೆದುಕೊಳ್ಳುತ್ತಾ ಹೋಗಬಹುದು. ನಾನು ಹೇಳಿದೆನಲ್ಲ, ಅಂತಹ ಯಾವುದೇ ರೋಗಿಯನ್ನು ಒಮ್ಮೆ ಭೇಟಿ ಮಾಡಿರಿ. ಅವರು ನಿಮಗೆ ಬದುಕಿನ ಬಗ್ಗೆ ಅರಿವು ಮೂಡಿಸುತ್ತಾರೆ. ನೀವು ಮೌಲ್ಯ ನೀಡದಿರುವ, ಗೌರವಿಸದಿರುವ ಆ ಜೀವನದ ಬಗ್ಗೆ. ಯಾರ ಬಳಿ ಸಮಯ ಉಳಿದಿಲ್ಲವೋ, ಯಾರು ತಾನು ಕಳೆದುಕೊಳ್ಳುತ್ತಿದ್ದೇನೆ ಎಂದು ಅರಿವಾಗಿದೆಯೋ, ಆ ರೋಗಿಯು ನಿಮಗೆ ಬದುಕಿನ ಪ್ರತಿ ಕಳೆದ ದಿನದ, ಪ್ರತಿ ಅಸ್ತಮಿಸುವ ಸೂರ್ಯನ ಮತ್ತು ಪ್ರತಿ ಬೆಳದಿಂಗಳ ರಾತ್ರಿಯ ಮೌಲ್ಯವನ್ನು ಅರ್ಥ ಮಾಡಿಸುತ್ತಾನೆ. ಆದರೆ ಈಗ ಪ್ರಶ್ನೆ ಏನೆಂದರೆ, ನೀವು ಇಂದು ನಿಮ್ಮ ನಿಜವಾದ ಸ್ಥಿತಿಯನ್ನು ತಿಳಿದಿದ್ದೀರಿ, ಆದರೆ ಮುಂದೆ ಏನು? ಪರವಾಗಿಲ್ಲ, ನಾನು ಹೇಳುತ್ತೇನೆ. ಆದರೆ ಮತ್ತೊಂದು ಸತ್ಯವನ್ನು ನಿಮಗೆ ಪರಿಚಯಿಸುತ್ತೇನೆ. ನೀವು ಹುಚ್ಚುತನದ ಪಾಗಲ್ಪನ್ ಹೆಸರು ಕೇಳಿದ್ದೀರಾ? ನೀವು ಎಂದಾದರೂ ಹುಚ್ಚು ನಾಯಿ ಅಥವಾ ಹುಚ್ಚು ಆನೆಯನ್ನು ನೋಡಿದ್ದೀರಾ? ದಾರಿಯಲ್ಲಿ ಹೋಗುವ ಹುಚ್ಚು ನಾಯಿ ಅಥವಾ ಹುಚ್ಚು ಆನೆಯನ್ನು ಕೆಣಕುವ ಶಕ್ತಿ ಯಾರಿಗೂ ಇಲ್ಲ. ಏಕೆಂದರೆ ನಾಯಿ ನಿಮ್ಮನ್ನು ಕಚ್ಚುತ್ತದೆ ಮತ್ತು ಆನೆ ನಿಮ್ಮನ್ನು ತುಳಿದು ಹಾಕುತ್ತದೆ. ಇಂತಹ ಹುಚ್ಚರ ಎದುರಿಗೆ ಬರುವವರ ಆತ್ಮವನ್ನೇ ಅದು ಹೀರಿಕೊಳ್ಳುತ್ತದೆ. ಒಂದು ಆನೆಗೆ ಹುಚ್ಚು ಹಿಡಿದಾಗ ಅದು ಏನು ಮಾಡುತ್ತದೆ ಗೊತ್ತೇ? ಅದು ಒಬ್ಬಂಟಿಯಾಗಿ ಇಡೀ ಕಾಡನ್ನು ನಾಶಪಡಿಸುತ್ತದೆ. ಇಂತಹ ಸಮಯದಲ್ಲಿ ಆ ಆನೆಯು ಪ್ರಳಯಕ್ಕಿಂತ ಕಡಿಮೆಯಾಗಿರುವುದಿಲ್ಲ. ಮತ್ತು ಇಂತಹ ಪರಿಸ್ಥಿತಿ ಬಂದಾಗ ಇಡೀ ಕಾಡಿನ ಆತ್ಮವು ನಡುಗುತ್ತದೆ. ಸರಿ, ಆನೆಯ ಮಿದುಳು ಮನುಷ್ಯನಷ್ಟೇ ವಿಕಸಿತವಾಗಿಲ್ಲ. ಆದ್ದರಿಂದ ಯೋಚಿಸಿ ನೋಡಿ, ಒಂದು ಹುಚ್ಚು ಆನೆಯು ಹುಚ್ಚು ಹಿಡಿದ ನಂತರ ಇಡೀ ಸೃಷ್ಟಿಗೆ ಸವಾಲು ಹಾಕಲು ಸಾಧ್ಯವಾದರೆ, ಅಂತಹ ಸಮಯದಲ್ಲಿ ಒಬ್ಬ ಹುಚ್ಚು ಮನುಷ್ಯನು ಏನೆಲ್ಲ ಮಾಡಬಹುದು? ಅಂತಹದೇ ಹುಚ್ಚುತನ ನಮಗೆ ಬೇಕು. ಅಂತಹದೇ ಹುಚ್ಚುತನವನ್ನು ನಿಮ್ಮೊಳಗೆ ಬೆಳೆಸಲು ನಿಮಗೆ ಬರಬೇಕು. ಮತ್ತು ಈ ಹುಚ್ಚುತನ ಮುಂದಿನ 3 ತಿಂಗಳುಗಳಿಗಾಗಿ, ಹೌದು, ಕೇವಲ ಮತ್ತು ಕೇವಲ 3 ತಿಂಗಳುಗಳಿಗಾಗಿ ಬೇಕು. ನೀವು ಮುಂದೆ ಮೌಲ್ಯಯುತವಾದದ್ದನ್ನು ಬಯಸುವುದಾದರೆ ಮುಂದಿನ 3 ತಿಂಗಳುಗಳ ಹುಚ್ಚುತನವನ್ನು ನೀವು ತೋರಿಸಲೇಬೇಕು. ಈ ಹುಚ್ಚುತನ ಹೇಗಿರುತ್ತದೆ ಎಂಬುದನ್ನು ಸಹ ದಯವಿಟ್ಟು ಗಮನವಿಟ್ಟು ಕೇಳಿರಿ. ಮೊದಲನೆಯ ವಿಷಯ, ನೀವು ಜಗತ್ತಿನಿಂದ ದೂರವಿರಬೇಕು. ನಿಮ್ಮಷ್ಟಕ್ಕೆ ನೀವು ಒಂಟಿಯಾಗಿರಿ. ಅಲ್ಲಿ ನಿಮಗೆ ಅಡ್ಡಿಪಡಿಸುವವರು, ನಿಮ್ಮನ್ನು ತಡೆಯುವವರು ಯಾರೂ ಇರುವುದಿಲ್ಲ. ನಿಮಗೆ ಪ್ರಶ್ನೆ ಕೇಳುವವರು, ನಿಮ್ಮ ವಿರುದ್ಧ ಹೋಗುವವರು ಯಾರೂ ಇರುವುದಿಲ್ಲ. ಮುಂದಿನ 3 ತಿಂಗಳುಗಳ ಕಾಲ ನಿಮ್ಮ ಗುರಿಯೇ ನಿಮ್ಮ ಎಲ್ಲವೂ ಆಗಿರಬೇಕು. ಇದಕ್ಕಿಂತ ದೊಡ್ಡದು ಅಥವಾ ಇದಕ್ಕಿಂತ ಮೊದಲು ಬೇರೆ ಏನೂ ಇರಬಾರದು. ಮುಂದಿನ 3 ತಿಂಗಳುಗಳಿಗಾಗಿ ಊಟ, ನೀರು, ಸುಖ, ನಿದ್ದೆ, ನೆಮ್ಮದಿ, ಆರಾಮ ಎಲ್ಲವನ್ನೂ ತ್ಯಜಿಸಿರಿ. ಹೌದು, ಎಲ್ಲವನ್ನೂ ತ್ಯಾಗ ಮಾಡಿರಿ. ಇವೆಲ್ಲವೂ ನಿಮ್ಮ ಜೀವನದಲ್ಲಿ ಮುಖ್ಯವಾಗುವುದಿಲ್ಲ. ನಿಮಗೆ ಸಿಕ್ಕಿದ್ದನ್ನು ತಿನ್ನಿರಿ. ಕೆಲಸ ಅಗತ್ಯಕ್ಕಿಂತ ಹೆಚ್ಚಾದಾಗ ನಿದ್ದೆ ಮಾಡಿರಿ. ಮತ್ತು ಈಗ ನಾನು ಈ 3 ತಿಂಗಳುಗಳ ಪ್ರಯಾಣದಲ್ಲಿ ಆ ಹುಚ್ಚುತನವನ್ನು ಅಳವಡಿಸಿಕೊಳ್ಳಲು 5 ವಿಶೇಷ ವಿಷಯಗಳನ್ನು ಹೇಳಲಿದ್ದೇನೆ. ಆ 5 ವಿಷಯಗಳ ಮೂಲಕ ಆ ಹುಚ್ಚುತನವನ್ನು ಆಚರಣೆಗೆ ತನ್ನಿರಿ. ಮೊದಲನೇ ವಿಷಯ, ಯಾರು ನಿಮ್ಮವರಲ್ಲ ಮತ್ತು ನೀವು ಯಾರೂ ಅಲ್ಲ. ಇದು ಭಗವದ್ಗೀತೆಯ ಒಂದು ಅತ್ಯಂತ ಮಹತ್ವದ ಸಾಲು. ಆದರೆ ಈ 3 ತಿಂಗಳುಗಳಿಗಾಗಿ ಇದು ಯಾವುದೇ ರಾಮಬಾಣಕ್ಕಿಂತ ಕಡಿಮೆಯಾಗಿರುವುದಿಲ್ಲ. ಮುಂದಿನ 3 ತಿಂಗಳುಗಳ ಕಾಲ ಯಾರೂ ನಿಮ್ಮವರಲ್ಲ ಮತ್ತು ನೀವು ಯಾರೂ ಅಲ್ಲ. ಯಾರಾದರೂ ನಿಮ್ಮನ್ನು ಪಾರ್ಟಿಗೆ ಕರೆದರೆ ನೇರವಾಗಿ ಇಲ್ಲ ಎಂದು ಹೇಳಿರಿ. ಯಾರಾದರೂ ಸುತ್ತಾಡಲು ಹೋಗೋಣ ಎಂದರೆ ಮೊದಲು ಆ ದುಃಖವು ನಿಜವಾಗಿಯೂ ಎಷ್ಟು ದೊಡ್ಡದಾಗಿದೆ ಮತ್ತು ನಿಮಗೆ ಎಷ್ಟು ಅವಶ್ಯಕತೆ ಇದೆ ಎಂದು ನೋಡಿರಿ. ಒಂದು ವೇಳೆ ನಿಜವಾಗಿಯೂ ದುಃಖವು ಬಹಳ ದೊಡ್ಡದಾಗಿದ್ದರೆ ಮತ್ತು ನಿಮ್ಮ ಅವಶ್ಯಕತೆ ಇದ್ದರೆ ಅದು ಬೇರೆ ವಿಷಯ. ಇಲ್ಲದಿದ್ದರೆ ಇಲ್ಲಿ ಯಾರಿಗಾಗಿಯೂ ಅಳಲು ಅಥವಾ ನಗಲು ನಿಮ್ಮ ಬಳಿ ಸಮಯ ಇರಬಾರದು. ಏಕೆಂದರೆ ಸ್ನೇಹಿತರೆ, ನಿಜವಾಗಿಯೂ ಕೇವಲ 3 ತಿಂಗಳುಗಳು ಉಳಿದಿವೆ. ಇವುಗಳನ್ನು ತಿನ್ನುವುದರಲ್ಲಿ, ಕುಡಿಯುವುದರಲ್ಲಿ ಅಥವಾ ಸುತ್ತಾಡುವುದರಲ್ಲಿ ವ್ಯರ್ಥ ಮಾಡಬಾರದು. ಬಹುಶಃ ಈ ಬದುಕು ಮುಂದಿನ ಜನ್ಮದಲ್ಲಿ ಮತ್ತೆ ಸಿಗಬಹುದು. ಆದರೆ ಈ 3 ತಿಂಗಳುಗಳ ಕನಸು ಮತ್ತೆ ಸಿಗುವುದಿಲ್ಲ. ಎರಡನೆಯ ವಿಷಯ, ಏನೇ ಆಗಲಿ ನೀವು ವಿಚಲಿತರಾಗಬಾರದು ಅಥವಾ ವಿಶ್ರಾಂತಿ ತೆಗೆದುಕೊಳ್ಳಬಾರದು. ಏನೇ ಆಗಿರಲಿ, ಯಾರಾದರೂ ನಿಮ್ಮ ಕನಸುಗಳನ್ನು ಗೇಲಿ ಮಾಡಿದರೂ, ನಿಮ್ಮನ್ನು ಅಪಖ್ಯಾತಿಗೊಳಿಸಿದರೂ, ನಿಮಗೆ ಪ್ರೇರಣೆಯನ್ನು ಕಳೆದುಕೊಳ್ಳುವಂತೆ ಮಾಡಿದರೂ ಅವರ ಮಾತುಗಳಿಗೆ ನೀವು ಕಿವಿಗೊಡಬಾರದು. ಮತ್ತು ಹೌದು, ಈ ಮಾತುಗಳಿಗಾಗಿ ನೀವು ಅವರೊಂದಿಗೆ ಜಗಳವಾಡಲು ಹೋಗಬಾರದು. ಅವರು ಬಯಸುವುದು ಇದನ್ನೇ. ಇಂತಹ ವಿಷಯಗಳಿಗೆ ಒಂದೇ ಒಂದು ತೀಕ್ಷ್ಣವಾದ ಉತ್ತರವಿದೆ. ಅವರ ಮಾತನ್ನು ಕೇಳಿ ಮನಸ್ಸಿನಿಂದ ಎಷ್ಟೊಂದು ನಿರ್ಲಕ್ಷಿಸಿರಿ ಎಂದರೆ ಎದುರಿಗಿರುವ ವ್ಯಕ್ತಿಯೇ ತನ್ನ ಮನಸ್ಸಿನಲ್ಲಿ ತಾನು ತುಂಬಾ ಕೆಟ್ಟದಾಗಿ ಅವಮಾನಿತನಾಗಿದ್ದೇನೆ ಎಂದು ಭಾವಿಸಿ ನಿಮ್ಮನ್ನು ಮತ್ತೆ ಕೆಣಕಲು ಪ್ರಯತ್ನಿಸದಂತೆ ಆಗಬೇಕು. ಈಗ ನೀವು ಎಷ್ಟೊಂದು ಗಂಭೀರವಾಗಿ ಮತ್ತು ಒಂದು ಹಂತ ಮೇಲಿನ ಶ್ರಮವನ್ನು ಹಾಕುತ್ತಿದ್ದೀರಿ, ನಿಮಗೆ ಈ ಮಧ್ಯೆ ಅನೇಕ ಸಣ್ಣಪುಟ್ಟ ಯಶಸ್ಸುಗಳು ಸಿಗಲು ಪ್ರಾರಂಭವಾಗುತ್ತವೆ. ಆದರೆ ನೆನಪಿರಲಿ, ಆ ಯಶಸ್ಸಿನ ನಂತರ ನೀವು ರಿಲ್ಯಾಕ್ಸ್ ಆಗಿ ಕುಳಿತುಕೊಳ್ಳಬಾರದು. ಬದಲಾಗಿ ನಿಮ್ಮ ಶ್ರಮವನ್ನು ಹೆಚ್ಚಿಸುತ್ತಲೇ ಹೋಗಬೇಕು. ಮೂರನೆಯ ವಿಷಯ, ನಿಮ್ಮ ಸಾಮರ್ಥ್ಯಕ್ಕಿಂತ ಹೆಚ್ಚು ಶ್ರಮ ಹಾಕಿರಿ. ಒಂದು ವೇಳೆ ನೀವು 2 ಗಂಟೆಗಳ ಕಾಲ ಕೆಲಸ ಮಾಡಲು ಸಾಧ್ಯವಾದರೆ 4 ಗಂಟೆಗಳ ಕಾಲ ಮಾಡಿರಿ. ಒಂದು ವೇಳೆ ನೀವು 3 ಗಂಟೆಗಳ ಕಾಲ ಓದಲು ಸಾಧ್ಯವಾದರೆ ಮುಂದಿನ 3 ತಿಂಗಳುಗಳ ಕಾಲ 6 ಗಂಟೆಗಳ ಕಾಲ ಓದಿರಿ. ಎಷ್ಟೊಂದು ಓದಿ, ಎಷ್ಟೊಂದು ಹುಚ್ಚರಾಗಿರಿ ಎಂದರೆ ನಿಮ್ಮ ಪಾಲಿಗೆ ಒಂದು ಗಡಿರೇಖೆಯು ಹಾಸ್ಯವಾಗಿ ಉಳಿಯಬೇಕು. ಜಗತ್ತು ಈ ಮಾತನ್ನು ಹೇಳಲು ನಿರ್ಬಂಧಿತವಾಗಬೇಕು, ಅಯ್ಯೋ, ಇವನ ಎದುರು ಇದರ ಪ್ರಸ್ತಾಪ ಮಾಡಬೇಡ, ಇಲ್ಲದಿದ್ದರೆ ಇವನು ಸುಮ್ಮನೆ ಇರುವುದಿಲ್ಲ, ಇವನು ಹುಚ್ಚ, ಇವನು ಏನನ್ನಾದರೂ ಮಾಡಬಲ್ಲ. ಯಾರು ದಾಖಲೆಗಳ ಮೇಲೆ ದಾಖಲೆಗಳನ್ನು ಮುರಿಯುತ್ತಾರೋ ಅವರು ಮೊದಲು ತಮ್ಮ ಸಾಮರ್ಥ್ಯದ ದಾಖಲೆಯನ್ನು ಮುರಿದಿರುತ್ತಾರೆ. ಜೀವನದ ಮಟ್ಟವನ್ನು ಹೆಚ್ಚಿಸುವ ಮೊದಲು ನಿಮ್ಮ ಶ್ರಮ ಮತ್ತು ಪ್ರಯತ್ನಗಳನ್ನು ಒಂದು ಹಂತ ಮೇಲೆ ತೆಗೆದುಕೊಂಡು ಹೋಗಬೇಕು. ಆಗ ಮಾತ್ರ ದೊಡ್ಡ ಯಶಸ್ಸು ಕೈಗೆ ಸಿಗುತ್ತಾ.
ತದೆ. ನಾಲ್ಕನೆಯ ವಿಷಯ, ನೀವು ಬಹಳ ವೇಗವಾಗಿ ಇರಬೇಕು. ಜನರು ಹೇಳುತ್ತಾರೆ ಅಲ್ಲವೇ, ಬೇಗನೆ ಕೆಲಸ ಮಾಡುವುದು ಶೈತಾನನ ಕೆಲಸ ಎಂದು. ಆ ಜನರು ತಪ್ಪು ಹೇಳುತ್ತಾರೆ. ಏಕೆಂದರೆ ದೊಡ್ಡ ದೊಡ್ಡ ರೇಸ್ಗಳನ್ನು ಮತ್ತು ಸ್ಪರ್ಧೆಗಳನ್ನು ವೇಗದಿಂದಲೇ ಗೆಲ್ಲಲಾಗುತ್ತದೆ. ಎಲ್ಲವನ್ನೂ ನಿಧಾನವಾಗಿ ಮುಂದುವರಿಸಿಕೊಂಡು ಹೋಗೋಣ ಎಂದು ನೀವು ಯೋಚಿಸಿ ಓಡಿದರೆ, ನಿಮ್ಮ ಕ್ಷೇತ್ರದಲ್ಲೇ ನಿಮ್ಮಕ್ಕಿಂತ ಉತ್ತಮರಾದ ಅನೇಕ ದಿಗ್ಗಜರು ಈಗಾಗಲೇ ಇದ್ದಾರೆ. ಅವರ ವೇಗದ ಎದುರು ನಿಮ್ಮ ವೇಗ ಹೊಂದಿಕೆಯಾಗದಿದ್ದರೆ ಮುಂದೆ ಏನನ್ನಾದರೂ ಮಾಡಿ ಪ್ರಯೋಜನವೇನು? ನಿಮಗೆ ನಂಬಿಕೆ ಇಲ್ಲದಿದ್ದರೆ ಇಂದಿನ ದಂತಕಥೆಗಳ ದಾಖಲೆಗಳನ್ನು ನೋಡಿರಿ. ಅವರೊಂದಿಗೆ ಇನ್ನೂ ಅನೇಕ ದಂತಕಥೆಗಳು ಆರಂಭದಲ್ಲಿ ಬಂದಿದ್ದರು. ಆದರೆ ಯಾರು ವೇಗವನ್ನು ಹಿಡಿದರೂ ಅವರಿಗೆ ಇಂದು ಜಗತ್ತು ಸಲಾಂ ಹೇಳುತ್ತದೆ. ಆದರೆ ಯಾರು ನಿಧಾನವಾದರೂ ಅವರು ಶಾಶ್ವತವಾಗಿ ಕಳೆದುಹೋದರು. ಮುಂದಿನ 3 ತಿಂಗಳುಗಳ ಹುಚ್ಚುತನದ ಓಟದಲ್ಲಿ ಲಗಾಮೂ ಇಲ್ಲದಕ್ಕೂ ದುರೆಯಂತೆ ಇರಿ. ಐದನೆಯ ವಿಷಯ, ಪ್ರತಿ ಕಳೆಯುವ ದಿನದೊಂದಿಗೆ ಆ ಹುಚ್ಚುತನವು ಹೆಚ್ಚಾಗಬೇಕು. ನಾನು ಈಗ ನಿಮ್ಮ ಎದೆಯಲ್ಲಿ ಹಚ್ಚಿರುವ ಬೆಂಕಿ, ಈಗ ತಾನೇ ನಿಮ್ಮ ಹೃದಯಗಳಲ್ಲಿ ಹುಟ್ಟಿರುವ ಬೆಂಕಿ, ನಿಮ್ಮೆಲ್ಲರ ಮನಸ್ಸಿನಲ್ಲಿ ಸಿಡಿದಿರುವ ಕಿಡಿ, ಇವೆಲ್ಲವೂ ಸಮಯದೊಂದಿಗೆ ಕಡಿಮೆಯಾಗದೆ ಹೆಚ್ಚಾಗಬೇಕು. ಹೌದು, ಖಂಡಿತ ಇದು ಹೆಚ್ಚಾಗಬೇಕು. ಇದನ್ನು ತಣ್ಣಗಾಗಲು ಬಿಡಬಾರದು. ಏಕೆಂದರೆ ಹುಚ್ಚುತನ ಮತ್ತು ಬಿಸಿಯಾದ ರಕ್ತ ಇಲ್ಲದೆ ಇತಿಹಾಸ ನಿರ್ಮಾಣವಾಗುವುದಿಲ್ಲ. ನೀವು ಎಷ್ಟೊಂದು ಹುಚ್ಚರಾಗಿರುತ್ತೀರೋ, ನಿಮ್ಮಲ್ಲಿ ಎಷ್ಟೊಂದು ನೋವು, ಕೋಪ ಇದೆಯೋ, ಇವೆಲ್ಲವೂ ಪ್ರತಿ ಕಳೆಯುವ ದಿನದೊಂದಿಗೆ ಹೆಚ್ಚಾಗುತ್ತಲೇ ಇರಬೇಕು. ಒಳಗಿನಿಂದ ಏನೋ ಒಂದು ವಿಷಯ ಮನುಷ್ಯನನ್ನು ಮೇಲೆ ತಳ್ಳುತ್ತಲೇ ಇರುತ್ತದೆ ಅಲ್ಲವೇ? ನೆಮ್ಮದಿಯಿಂದ ಕೂರಲು ಅಥವಾ ಮಲಗಲು ಬಿಡದಂತಹ ಒಂದು ಶಕ್ತಿಯ ಅರಿವು ಬೇಕಾಗಿರುವುದು ಅದೇ ಸ್ನೇಹಿತರೆ. ಮುಂದಿನ 3 ತಿಂಗಳುಗಳು ಯಾವುದೇ ದೊಡ್ಡ ವನವಾಸವಲ್ಲ. ಆದರೆ ನೀವು ಈ 3 ತಿಂಗಳುಗಳ ಹುಚ್ಚುತನವನ್ನು ಕಳೆಯುವುದಾದರೆ ಮುಂದಿನ ಇಡೀ ಜೀವನಕ್ಕಾಗಿ ನೀವು ಸಿದ್ಧರಾಗುತ್ತೀರಿ ಮತ್ತು ಇಂದಿಗಿಂತ ಕನಿಷ್ಠ 100 ಪಟ್ಟು ಹೆಚ್ಚು ಸುಧಾರಿತರಾಗಿ ನೀವು ಹೊರಗೆ ಬರುತ್ತೀರಿ. ಈಗ ಅಳುವುದು ಮತ್ತು ಅಸಹಾಯಕರಾಗಿ ಕಾಣಿಸುವುದು ಸಾಕು. ಈಗ ಬದಲಾಗಿ ಮತ್ತು ಮುಂದಿನ 3 ತಿಂಗಳುಗಳಿಗಾಗಿ ಹುಚ್ಚುತನವನ್ನು ತೋರಿಸಿರಿ. ಮತ್ತೆ ಭೇಟಿಯಾಗೋಣ ಇದೇ ರೀತಿ ಮತ್ತೊಂದು ಅದ್ಭುತ ವಿಡಿಯೋದೊಂದಿಗೆ. ಜೈ ಹಿಂದ್, ಜೈ ಶ್ರೀಕೃಷ್ಣ. ಸ್ನೇಹಿತರೆ, ಇಂದಿನ ಪ್ರೇರಣಾದಾಯಕ ಸಂದೇಶ ನಿಮ್ಮ ಹೃದಯಗಳಲ್ಲಿ ನಿತ್ಯ ಜ್ವಾಲೆಯಂತೆ ಹೊಳೆಯಲಿ. ಈ ವಿಡಿಯೋ ನಿಮಗೆ ಸ್ಪಂದಿಸಿದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ಹಂಚಿಕೊಳ್ಳಿ ಮತ್ತು ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಪ್ರತಿಯೊಂದು ಬೆಂಬಲವು ನಮ್ಮ ಶಕ್ತಿ ಮತ್ತು ಪ್ರೇರಣೆಯ ದೀಪ. ಮತ್ತೆ ಭೇಟಿಯಾಗುವ ತನಕ ಸ್ಫೂರ್ತಿ, ಶಕ್ತಿ ಮತ್ತು ಯಶಸ್ಸಿನ ದಾರಿಯಲ್ಲಿ ನಡೆಯಿರಿ. ಧನ್ಯವಾದಗಳು.